Hi friends, welcome back to the channel Manjushri general and kitchen. I hope so ಎಲ್ಲರೂ ಆರಾಮದೀರಿ ಅಂದ್ಕೊಳತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಹಿಂದಿನ ಒಂದು ವೀಡಿಯೋಕ್ಕೆ ಭಾಳ ಮಸ್ತ್ ರೆಸ್ಪಾನ್ಸ್ ಕೊಟ್ಟಿರಿ ಎಲ್ಲರೂ. ಯಾವ ರೀತಿ ಆರ್ಡರ್ ಮಾಡಬೇಕು ಅಂತಲೂ ಕೇಳಿರಿ. ಅಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ಓಕೆ, ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಈ ವಿಡಿಯೋ ಸುಮಾರು ಹಳೇ ವಿಡಿಯೋ, ಒಂದು 8 ತಿಂಗಳ ಮ್ಯಾಲೆ ಐತೆ ಅನ್ಕೊತೀನಿ. ಸೊ ಆವಾಗಿನ ವಿಡಿಯೋ ಐತಿ ಇದು. ಆ್ಯಕ್ಚುಲಿ ನನ್ನ ಫೋನ್ಸ್ ಕೆಟ್ಟಿತ್ತು ಆವಾಗ, ಈ ವಿಡಿಯೋ ನನ್ನ ಹತ್ರ ಇರಲಿಲ್ಲ. ಅದು ಹೆಂಗೋ ಮಾಡಿ ಮತ್ತೆಲ್ಲ ಕ್ಯಾಪ್ಚರ್ಸು ಅಂದರೆ ವಿಡಿಯೋ ಸಿಕ್ವು. ಹಾಗಾಗಿ ಇದೊಂದು ಮೆಮೊರಿ ಆಗಿರ್ತೈತಿ ಲೈಫ್ ಟೈಮ್ ಅಂತೇಳಿ ಶೇರ್ ಮಾಡತ್ತೀನಿ. ಸೊ ಏನಂತ ಹೇಳಿದ್ರೆ, ಊರಿಂದ ವೇದ ಅಕ್ಕ ಮಾಮ ಎಲ್ಲರೂ ಬಂದಿದ್ದರು. ಸೊ ಬಂದು ಇಷ್ಟೆಲ್ಲ ತೊಗೊಂಡು ಬಂದಾರ ನೋಡ್ರಿ. ಒಂಥರ ನಾನು ಬ್ಲೆಸ್ಡ್ ಅನ್ಸುತ್ತೆ, ಪುಣ್ಯ ಮಾಡೀನಿ ಅನ್ಸುತ್ತೆ. ಯಾಕಂದ್ರೆ ಈ ಕಡೆ ತವ್ರ ಮನೆ ಕಡೆನೂ ಹಂಗೆ, ಗಂಡನ ಮನೆ ಕಡೆನೂ ಹಂಗೆ, ಇಬ್ಬರು ಅಷ್ಟೇ ಪ್ರೀತಿ, ಅಷ್ಟೇ ಇದರಿಂದ ನೋಡ್ಕೊತಾರೆ. ನಾನು ಏನು ಬಾಯಿ ಬಿಟ್ಟು ನನಗೇನು ಬೇಕಂತ ಕೇಳೋ ಅವಶ್ಯಕತೆಯೇ ಇಲ್ಲ. ಎಲ್ಲನೂ ಅವ್ರು ತಿಳ್ಕೊಂಡು ನನಗೇನು ಬೇಕು ಬೇಡ ಎಲ್ಲ ತೊಗೊಂಡು ಬಂದಿರ್ತಾರೆ. ಸೇಮ್ ನಮ್ಮಮ್ಮ ಯಾವ ರೀತಿ ನನಗೇನು ಅರ್ಥ ಮಾಡ್ಕೊಂಡು ತೊಗೊಂಬರ್ತಾರಲ್ಲ, ನಮ್ಮ ಅತ್ತೆನೂ ಅದೇ ರೀತಿಯೇ. ಆಮೇಲೆ ನನ್ನ ಅಕ್ಕ ಆಗಿರ್ಬೋದು, ಯಾರೇ ಬಂದರೂ ಅಷ್ಟೇ ನನಗೇನು ಬೇಕು ಏನು ಬೇಡ ಎಲ್ಲ ತಿಳ್ಕೊಂಡು ತೊಗೊಂಡು ಬರ್ತಾರೆ. ಒಂದು ರೀತಿ ನಾನು ಪುಣ್ಯ ಮಾಡೀನಿ ಅಂತಲೇ ಹೇಳ್ತೀನಿ 100%. ಸೊ ಆಮೇಲೆ ಇದು ಆಮೇಲೆ ನಾವು ಸ್ವಲ್ಪ ದಿನ ಆದಮೇಲೆ ತೆಗೆದಿರೋ ಒಂದು ಕ್ಲಿಪ್ಸ್ ಇದು. ಅಕ್ಕನ ಮನೆ ದೇವ್ರಿಗೆ ಹೋಗಿದ್ವಿ. ಅವ್ರ ಮನೆ ದೇವ್ರಿಗೆ ಅಭಿಷೇಕ ಮಾಡಿಸೋದಿತ್ತು. ನಮ್ಮನ್ನು ಬಾ ಅಂತ ಹೇಳಿ ಕರ್ಕೊಂಡೋಗಿದ್ರು. ಆವಾಗಿಂದ ಕ್ಲಿಪ್ಸ್ ಇದು ನೋಡ್ಬೋದು. ಯಾವ ಊರು ಯಾವ ದೇವಸ್ಥಾನ ಅಂತ ನೀವು ಗೆಸ್ ಮಾಡಿರಿ ನೋಡೋಣಂತ. ಬೆಳಗ್ಗೆ ಹೋಗಿದ್ವಿ, ಮಳೆ ಇತ್ತು ನೋಡ್ರಿ ಆವಾಗ. ಸೊ ಮಳೆಗಾಲ ಸ್ಟಾರ್ಟ್ ಆಗಿತ್ತು ಅನ್ಕೊತೀನಿ. ಸಿಕ್ಕಾಪಟ್ಟೆ ಮಳೆ ಇತ್ತು, ಬೆಳಗ್ಗೆನೇ ಹೋಗಿದ್ವಿ. ಆ ಒಂದು ಮಾರ್ನಿಂಗ್ ವೈಬ್ಸ್ ನೋಡ್ಬೋದು ನೀವು, ಎಷ್ಟು ಕೂಲಾಗೈತಿ. ಈ ಟೈಮ್ನಾಗ ದೇವ್ರ ದರ್ಶನ ಮಾಡಿದ್ರೆ ಒಂದು ಪಾಸಿಟಿವ್ ವೈಬ್ಸ್ ಸಿಗ್ತೈತೆ ಅಂತಲೇ ಹೇಳ್ಬೋದು. ಎಷ್ಟು ಜನ ಗೆಸ್ ಮಾಡ್ತೀರಿ ಈ ಪ್ಲೇಸ್ ಅಂತೇಳಿ ನೋಡೋಣಂತ. ನಿಜವಾಗ್ಲೂ ಮಸ್ತ್ ಅಂದ್ರೆ ಮಸ್ತ್ ಐತಿ. ನಾನು ಫಸ್ಟ್ ಟೈಮ್ ಹೋಗಿದ್ದೆ ಇಲ್ಲಿ, ಮುಂಚೆನು ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ಅಕ್ಕ ಮನೆ ದೇವ್ರಿಗೆ ಹೋಗಿದ್ದು. ಅಂದರೆ ಲಾಸ್ಟ್ ಟೈಮ್ ಎಲ್ಲರೂ ಹೋಗಿದ್ರು. ಅಂದರೆ ಅವರು ಪ್ರತಿ ವರ್ಷ ಅಭಿಷೇಕ ಮಾಡಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಆ ಟೈಮ್ನಲ್ಲಿ ನಾನು ಇರಲಿಲ್ಲ, ಬೇರೆ ಕಡೆ ಇದ್ದೆ. ಸೊ ಹಂಗಾಗಿ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮು. ಇಲ್ಲಿ ಹೋಗಾಕ ಎರಡು ದಾರಿ ಅದಾವು. ಒಂದು ಅಂದ್ರೆ ನಡಿಯೋಕೆ ಆಗದೆ ಇರೋರಿಗೆ ಕಾರ್ ತೊಗೊಂಡು ಡೈರೆಕ್ಟ್ ಟೆಂಪಲ್ ಹತ್ರ ಹೋಗ್ಬೋದು. ಇಲ್ಲ ನಡಿತೀನಪ್ಪ ಅನ್ನೋರು ಈ ರೀತಿ ಸ್ಟೆಪ್ಸ್ ಏರಿ ಕೂಡ ಹೋಗ್ಬೋದು. ಸೂಪರ್ ಐತಿ. ಆಮೇಲೆ ಈ ದೇವಸ್ಥಾನದ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲದೆ ಇರೋ ಕಾರಣ ಯಾವುದೇ ಆಗಲಿ ಪೂರ್ತಿ ಮಾಹಿತಿ ಗೊತ್ತಿಲ್ಲದೆ ಹೇಳ್ಬಾರ್ದಲ್ಲ, ಹಂಗಾಗಿ ಏನೂ ಶೇರ್ ಮಾಡಿಲ್ಲ. ನೋಡೋಣಂತ ನೆಕ್ಸ್ಟ್ ಯಾವಾಗ ನಾವು ಹೋದ್ವಿ ಅಂತಂದ್ರೆ ಖಂಡಿತ ಶೇರ್ ಮಾಡ್ತೀನಿ. ಈ ವಿಡಿಯೋ ಶೇರ್ ಮಾಡೋಕೆ ಇವತ್ತು ಟೈಮ್ ಕೂಡಿ ಬಂತಂತಲೇ ಹೇಳ್ಬೋದು. ಆಮೇಲೆ ಊರಿಂದ ಮೊನ್ನೆ ನನ್ನ ಫ್ಯಾಮ್ಲಿ, ಗಂಡನ ಮನೆ ಫ್ಯಾಮ್ಲಿ ಬಂದಾಗ ಎಲ್ಲೆಲ್ಲ ಹೋಗಿದ್ವಿ, ಅದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಅದಾವ, ಅದನ್ನು ನಿಮ್ಮ ಜೊತೆಗೆ ಸದ್ಯದಲ್ಲೇ ಶೇರ್ ಮಾಡ್ತೀನಿ. ಯಾಕಂದ್ರೆ ಹಳೆ ವಿಡಿಯೋಸ್ ಎಲ್ಲ ಕಂಪ್ಲೀಟ್ ಮಾಡಬೇಕಲ್ಲ, ಇಲ್ಲ ಸ್ಟೋರೇಜ್ ಎಲ್ಲ ಫುಲ್ ಆಗಿಬಿಡ್ತೈತೆ. ಹಂಗಾಗಿ ಇದೆಲ್ಲ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿ ಆದಮೇಲೆ ಮತ್ತೆ ನಾನು ಹೊಸ ವಿಡಿಯೋಸ್ ಹಾಕ್ತೀನಿ. ಯಾಕಂದ್ರೆ ಎಲ್ಲ ಮೆಮೊರೀಸು ನನ್ನ ಲೈಫ್ಗೆ ಅಷ್ಟೇ ಮುಖ್ಯ ಆಗಿರ್ತೈತಿ. ಇಲ್ಲಿ ನೋಡ್ರಿ, ಒಳಗಡೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದರು. ಹಂಗಾಗಿ ಜಸ್ಟ್ ನಾನೊಂದು ಕ್ಲಿಪ್ಸ್ ತೊಗೊಂಡೆ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕಂತೇಳಿ. Bandarada odeya ಅಂತಲೂ ಹೇಳ್ತಾರೆ. ಸೊ ಮಲ್ಲಯ್ಯ ದೇವಸ್ಥಾನ, ಪೂರ್ತಿ ದೇವಸ್ಥಾನ ಯಾರಿಗೆಲ್ಲ ಗೊತ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು ರಾಮ ಶ್ರೀರಾಮ ರಾಮ ರಘುರಾಮ.
ಆಮೇಲೆ ಕೆಲವೊಂದು ಕ್ಲಿಪ್ಸ್ ಇದ್ವು ವೇದ ಜೊತೆ ತೆಗ್ದಿರೋದು. ಆಕಿನ ಭಾಳ ಜನ ಕೇಳ್ತಿರ್ತೀರಿ, ವೇದ ಅಂದ್ರೆ ಭಾಳ ಇಷ್ಟಪಡ್ತಿರ್ತೀರಿ. ಸೊ ಭಾಳ ಕ್ಯೂಟ್ ಅದಾಳ ಅಂತೇಳಿ. ಆಕೆ ಏನೇನೋ ಡೈಲಾಗ್ ಹೇಳತ್ತಿದ್ಲು, ಅಂದ್ರೆ ಸ್ಕೂಲ್ ಒಳಗೆ ಪ್ರಾಕ್ಟೀಸ್ ಮಾಡಿಸಿರೋದು ಅದೆಲ್ಲ ನಾನು ವಾಯ್ಸ್ ತೆಗ್ದೀನಿ ಅನ್ಕೊತೀನಿ, ವಾಯ್ಸ್ ಇಟ್ಟಿಲ್ಲ. ಯಾಕಂದ್ರೆ ಆಕಿನ ಮನಸ್ಸೇ ಮನಸ್ಸು ಒಂದೊಂದು ಸಲ ವೀಡಿಯೋ ಮಾಡ್ತಿದ್ರು ಯಾವುದೇ ರೀತಿ ರಿಯಾಕ್ಟ್ ಮಾಡಲ್ಲ, ಸುಮ್ಮ ತನ್ನ ಪಾಡಿ ತಾಕೊಂಡು ಬಿಡ್ತಾಳೆ. ಸೊ ಹಂಗಾಗಿ ಆಕೆ ಗೊತ್ತಿಲ್ಲದೆ ಸುಮ್ಮ ಏನೋ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡಿದ್ದು. ನೋಡ್ರಿ ಅವಾಗ ನನ್ನ ವೇಟ್ ಎಷ್ಟು ಗೇನ್ ಆಗಿತ್ತು ಅಂತೇಳಿ. ಈಗ ಸದ್ಯದಾಗ ಮತ್ತೆ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ನಿಮ್ಮ ಜೊತೆಗೆ ನಾನು ವೇಟ್ ಲಾಸ್ ಜರ್ನಿ ಶೇರ್ ಮಾಡೋಕ್ಕಿದ್ದೀನಿ. ಆಮೇಲೆ ಆಕಿನ ಈಗಿನ ಮಕ್ಕಳಿಗೆ ಊಟ ಮಾಡಬೇಕಾದ್ರೆ, ಮಲಗಬೇಕಾದ್ರೆ ಅಥವಾ ಏನೋ ಒಟ್ಟಿನಲ್ಲಿ ಫೋನ್ ಕೊಟ್ರೇ ಊಟ ಮಾಡ್ತೀನೋ ಅನ್ನೋಂಗೈತಿ ಸಿಚುವೇಶನ್. ಬಟ್ ಆಕೆಗೆ ಈಗ ಕಂಪ್ಲೀಟ್ ಇದು 8 ತಿಂಗಳಂತ ಹೇಳಿದೆ, 8 ತಿಂಗಳ ಆಸ್ಪಾಸು ವಿಡಿಯೋ. ಬಟ್ ಇವಾಗ ಕಂಪ್ಲೀಟಾಗಿ ಫೋನ್ ನೋಡೋದ ಬಿಟ್ಟಾಳ. ಯಾಕೆ ಏನು ಮಕ್ಕಳಿಗೆ ಒಂದು ಟ್ರಿಕ್ಸ್ ಐತೆ, ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಫೋನ್ ಮುಟ್ಟೇಬಾರ್ದವ್ರು ಆ ರೀತಿ. ಓಕೆ, ಹೆಂಗೆ ಅನ್ನಿಸ್ತು ಇವತ್ತು ಪುಟ್ಟ ವ್ಲಾಗ್ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇನ್ನು ನನ್ನ ತವ್ರ ಮನೆಯಲ್ಲಿ ಒಂದು ಫಂಕ್ಷನ್ ಆಯಿತು, ಅದು ಯಾವ ಫಂಕ್ಷನು ಏನು ಎಂತ ಅಂತೇಳಿ ಮುಂದಿನ ವೀಡಿಯೋದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಸಿಗೋಣಂತ ಮುಂದಿನ ಒಂದು ವ್ಲಾಗ್ನೊಳಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank for the watching.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನ.